Vajraksha News, ಇದು ಸತ್ಯದ ಬೆಳಕು. ಸನಾತನ ಹಿಂದೂ ಧರ್ಮ ನಾವು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ ಎಂದು ಅಘೋರಿ ಅಖಾರ ಆಚಾರ್ಯ ಅಘೋರಿ ಗುರು ಡಾಕ್ಟರ್ ಮಣಿಕಂದನ ಮಹಾರಾಜ್ ಹೇಳಿದರು. ಇವರು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಆರ್ಎಂಸಿ 2 9ನೇ ಗೇಟ್ ಬಳಿ ಇರುವ ಪ್ರಸಿದ್ಧ ದೇವಸ್ಥಾನದಲ್ಲಿ ಒಂದಾದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಚಂದ್ರಶೇಖರ್ ಅವರು ಪೂಜಾ ಪುನಸ್ಕಾರ, ಮಹಾಮಂಗಳಾರತಿ ಮತ್ತು ಪ್ರತಿ ಮಂಗಳವಾರದಂದು ಸಾವಿರಾರು ಜನ ಸಾರ್ವಜನಿಕರಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಧ್ಯಕ್ಷ ಸೆಲ್ವರಾಜು ಅವರ ನೇತೃತ್ವದಲ್ಲಿ ಆಯೋಜಿಸಲಾಗುತ್ತದೆ. ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ ರಾಷ್ಟ್ರೀಯ ಬಜರಂಗ ದಳದ ರಾಜ್ಯಾಧ್ಯಕ್ಷ ವಿ ಆನಂದ್, ಹಿರಿಯ ಮುಖಂಡ ಮುನಿರಾಜು ಅವರ ಸಮ್ಮುಖದಲ್ಲಿ ಅಘೋರಿ ಅಖಾರ ಆಚಾರ್ಯ ಅಘೋರಿ ಗುರು ಡಾಕ್ಟರ್ ಮಣಿಕಂದನ್ ಮಹಾರಾಜ್ ಅವರು ಅನ್ನದಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಒಂದು ಶಾಶ್ವತ ಜೀವನ, ಆತ್ಮದ ಅಮರತ್ವ, ಕರ್ಮ, ಪುನರ್ಜನ್ಮ, ಧರ್ಮ, ಮೋಕ್ಷದ ಗುರಿ ವಿಶ್ವಶಾಂತಿ ನೀಡುತ್ತದೆ. ಎಲ್ಲ ಜೀವಿಗಳಲ್ಲಿ ದೈವತ್ವವನ್ನು, ವೈವಿಧ್ಯತೆಯಲ್ಲಿ ಏಕತೆಯನ್ನು ಪೋಷಿಸುತ್ತದೆ ಮತ್ತು ಯೋಗ ಧ್ಯಾನದ ಮೂಲಕ ಆತ್ಮಸಾಕ್ಷಿಯಾಗಿದೆ. ಅಘೋರಿ ಅಖಾರ ಆಚಾರ್ಯ ಅಘೋರಿ ಗುರು ಡಾಕ್ಟರ್ ಮಣಿಕಂದನ್ ಮಹಾರಾಜ್ ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನವನ್ನು ನೀಡಿದರು. ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ ರಾಷ್ಟ್ರೀಯ ಬಜರಂಗ ದಳದ ರಾಜ್ಯಾಧ್ಯಕ್ಷ ವಿ ಆನಂದ್ ಅವರು ಮಾತನಾಡಿ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅತಿ ಶೀಘ್ರದಲ್ಲಿ ಬಾಲರಾಮನ ವಿಗ್ರಹವನ್ನು ಸ್ಥಾಪಿಸಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಘೋರಿ ಪ್ರಮೀಳಾ, ನವೀನ್, ಕೃಷ್ಣಮೂರ್ತಿ, ವಿಶ್ವ, ಆದಿನಾರಾಯಣ, ರವಿಕುಮಾರ್, ಶಿವಣ್ಣ, ಲಲಿತಾಬಾಯಿ, ಪ್ರಕಾಶ್, ರಾಜು, ಡಾಕ್ಟರ್ ಚೌಧರಿ ನಾಯ್ಡು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Vajraksha news report, Kemparaju, Peenya, Dasarahalli.
हर हर महादेव, जय माँ गोराकाली, जय माँ सरस्वती देवी। मैं अघोरी अखाड़ा आचार्य महामंडलेश्वर डॉक्टर अघोरी गुरु मणिकंठन। मैं अभी बेंगलुरु आया हूँ। इधर में अपना शिष्य का मंदिर है। आ मंदिर में शनिवार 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 मंगलवार पूरा भंडारा दे रहा है। सनातन धर्म आगे बढ़ने के लिए इधर में कार्य कर रहा है, इसलिए इधर में मैं आया हूँ। तो एक और बात है, हम लोग बेंगलुरु में एक मंदिर बना रहा, अघोरा काली का मंदिर बना रहा। यह मंदिर में सब लोग आना चाहिए, सब लोग का माँ का आशीर्वाद मिलेगा। कौन कौन है अघोरा काली का दीक्षा लेने के लिए सोच रहा, आप लोग को हम लोग के पास आ सकता है, हम लोग का अघोरी अखाड़ा में जुड़ सकता है। हर हर महादेव, जय माँ अघोरा काली, जय माँ सरस्वती।
ಓಕೆ. Vajraksha News, ಇದು ಸತ್ಯದ ಬೆಳಕು.